ಇದು ಸೇಮ್ ಇದೇ ವಿಷಯವನ್ನ ಪ್ರಸ್ತಾಪಿಸಿ ಸಿಟಿ ರೈಲ್ವೆ ಸ್ಟೇಷನ್ ಮುಖ್ಯ ಸ್ಥಳವಾಗಿದ್ದು ಇದನ್ನ ಮನ್ಸೂರ್ ಅನ್ನೋ ವ್ಯಕ್ತಿಯೇ ಪ್ರಮುಖವಾಗಿ ಮಾಡ್ತಾ ಇದ್ದು ಈತನ ಮೊಬೈಲ್ ಸಂಖ್ಯೆ ಹಾಕಿದ್ದಾರೆ. ಈ ರೀತಿ ಅನಧಿಕೃತ ಮಾಂಸದಂಧೆ ಸರಬರಾಜು ಮಾಡ್ತಾ ಇರೋರ ಮೇಲೆ ದೂರು ಮತ್ತು ಈ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಸಾರ್ವಜನಿಕರಿಗೆ ಆಗ್ತಾ ಇರೋ ಅನ್ಯಾಯ ಮತ್ತು ಅನಾರೋಗ್ಯ ಪರಿಸ್ಥಿತಿಯನ್ನ ಸರಿಪಡಿಸಿ ಅಂತ ಕೋರಿ ಮನವಿ.
ಅನಾರೋಗ್ಯ ಪರಿಸ್ಥಿತಿ, ಅದಕ್ಕೆ ನಾವು ಕರೆಕ್ಟ್ ಉತ್ತರ ಕೊಟ್ವಿ, ಸರ್ಕಾರಿ ಅಧಿಕಾರಿಗಳಿಗೆ ಉತ್ತರ ಕೊಟ್ವಿ. ಅದಕ್ಕೆ ಪಿಂಪನ್ನ ಕರ್ಕೊಬಂದ್ಬಿಟ್ಟು ತಿರ್ಗಾ ನಮ್ಮ ಮೇಲೆ ಬೆಂಬಲ ಹಾಕ್ಬಿಟ್ಟು ಕಾಸು ಕೊಡಿ ಕಾಸು ಕೊಡಿ ಅಂತ ದಂಧೆ ಮಾಡುವಾಗ ಚಪ್ಪಲಿ ಏಟು
ಇದು
ನಾವು
ಉಟ್ಟು ಕಳಿಸಿದಾಗ
ಇದು ಫೈನಲಿ
ಕೊಟ್ಟಿರೋದು ಕಂಪ್ಲೇಂಟ್
ಇವಾಗ
ಮೂರನೇ
ಫಸ್ಟ್ ನಿಮ್ಗೆ, ಆಮೇಲೆ
ಬಂದ್ಬಿಟ್ಟು
ಕಂಪ್ಲೇಂಟು.
ಕೊಟ್ಟಿರೋದು ನೀವು.
ಇದು ನಾಯಿ ಮಾಂಸ ಅಂತ, ಇದು ನಾಯಿ ಮಾಂಸ ಅಂತ.
ದಂಧೆ ಪಿಂಪು, ನೀವು ದೊಡ್ಡ ಪಿಂಪು, ಎಲ್ಲಾರ್ಗೆ ನೀವು ಪಿಂಪು.
ಇದು 12ನೇ ತಾರೀಕು ಜುಲೈ ಕೊಟ್ಟಿರೋ ಫೈನಲ್ ಕಂಪ್ಲೇಂಟು. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯ ವಿವಿಧ ಹೋಟೆಲ್ಗಳಿಗೆ ಮತ್ತು ಸ್ಥಳೀಯ ಕ್ಯಾಟರಿಂಗ್ನವರಿಗೆ ಹೊರ ರಾಜ್ಯ ರಾಜಸ್ಥಾನದಿಂದ ಪ್ರತಿದಿನ ರೈಲು ಸಾರಿಗೆ ಮೂಲಕ ಥರ್ಮಲ್ ಬಾಕ್ಸ್ಗಳಲ್ಲಿ ಟನ್ಗಟ್ಟಲೆ ಕುರಿ ಮಾಂಸವನ್ನು ತಂದು ಪೂರೈಸ್ತಾ ಇದ್ದು, ಈ ಸಾಗಾಣಿಕೆ ಮತ್ತು ಪೂರೈಕೆಯ ಅವಧಿಯಲ್ಲಿ ಮಾಂಸವು ಕೆಟ್ಟು ಹೋಗ್ತಾ ಇದ್ದು ಅದನ್ನ ವಿವಿಧ ರಾಸಾಯನಿಕ ಕೆಮಿಕಲ್ಗಳಿಂದ ತೊಳೆದು ಸರಬರಾಜು ಮಾಡಿ ಅದನ್ನ ತಯಾರಾಗುವ ಖಾದ್ಯಗಳನ್ನ ಅರಿವಿಲ್ಲದೆ ಸಾರ್ವಜನಿಕರಿಗೆ ಸೇವಿಸುವ ಮೂಲಕ ಕಾಯಿಲೆಗೆ ತುತ್ತಾಗ್ತಾ ಇದ್ದಾರೆ.
12 ಜುಲೈ ಅಲ್ವಾ?
ಯಾರು ಮೇಡಮ್ ಕಂಪ್ಲೇಂಟ್ ಕೊಟ್ಟಿರೋದು?
ಒಂದು ನಿಮಿಷ Bhavana, let me react to this. 12 ಜುಲೈಗೆ ಅಲ್ವಾ ಈ ಕಂಪ್ಲೇಂಟ್ ಕೊಟ್ಟಿರೋದು? ಈ ಕಂಪ್ಲೇಂಟ್, ಲಾಸ್ಟ್ ಕಂಪ್ಲೇಂಟ್ ನೀವು ಓದಿದ ಡೇಟ್ ನೋಡಿ, 12 ಜುಲೈ.
12.
ಏನು ಹೇಳಿದೆ ಅದರಲ್ಲಿ?
ಅದಕ್ಕೆ ಮುಂಚೆ ಎರಡಿದೆ ರೀ.
ಈ ಕುರಿ ಮಾಂಸ ಉತ್ತಮ ಗುಣಮಟ್ಟವಾಗಿಲ್ಲ, ಇದರಲ್ಲಿ ರಾಸಾಯನಿಕ ಏನಿದೆ?
ರಾಸಾಯನಿಕಗಳನ್ನ ಬಳಸಿಕೊಳ್ಳಲಾಗುತ್ತಿದೆ.
ಹೌದು, ಅದನ್ನು ಫಾರೆನ್ಸಿಕ್ ಚೆಕ್ ಮಾಡಲಿ. ಆದರೆ ಈ ಪಿಂಪ್ಗಳು ನನ್ನ ಏನು ಹೇಳಿದ್ರು, ಇದು ನಾಯಿ ಮಾಂಸನೋ ಏನೋ ನಮಗೆ ಅರ್ಥ ಆಗ್ತಾ ಇಲ್ಲ, ನಾವು ಕಸಾಯಿಗಳೇ ನೋಡಿ, ನನ್ನ ಮೇಲ್ನೋಟಕ್ಕೆ ಅರ್ಥ ಆಗ್ತಾ ಇಲ್ಲ.
ಸರ್, ಇವ್ರು ಕಸಾಯಿ ಅಂತ ಇದ್ದೀರಲ್ಲ, ಒಂದು ಉತ್ತರ ಕೊಡಿ ಸರ್.
ಛೀ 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 ಛೀ.
ಕಸಾಯಿ ಅಂತ ಇದ್ದೀರಲ್ಲ, ಏನಿಲ್ಲ, ಒಂದ್ ಮರಿಗೆ, ಒಂದ್ ಕುರಿಗೆ, ಒಂದ್ ಏನ್ ಮಾತ್ ಫಸ್ಟ್
ನೋಡಿ ಭಾವನಾ, ಒಂದು ಮಾತು ಹೇಳ್ತೀನಿ, 85,000 ಜನ ಈ ಸಮುದಾಯ ನಮ್ದು, ನಮ್ಮ ಹೊಟ್ಟೆ ಮೇಲೆ
ಮೇಡಮ್
ಕೇಳಿ ಹೇಳದ್ ಬೇಡ.
ಹೊಡಿಯಕ್ ಬಂದು ಇದಕ್ಕೆ
ಒಂದೇ ಒಂದು ವಿಷಯ, ಒಂದೇ ಒಂದು
ಒಂದ್
ತಕ್ಕವಾದ
ವಿಷಯ.
ನಿಮಿಷ ಮಾತ್
ಉತ್ತರ,
ನೀವು ಅವರು ಆಲ್ರೆಡಿ
ಕೇಳ್ರಿ ಸರ್.
ತಕ್ಕವಾದ ಉತ್ತರ, ತಕ್ಕವಾದ ಉತ್ತರ ಸಮುದಾಯ ಕೊಡುತ್ತೆ.
29ನೇ ತಾರೀಕು ಲೆಟರ್ ತೋರಿಸಿದ್ರು, ಅದ್ ಮುಂಚೆ ತೋರಿಸಿದ್ರು, ಅದ್ ಮುಚ್ಬಿಟ್ರು. ಈಗ ಮತ್ತೆ ಪ್ಲೇಟ್ ಚೇಂಜ್ ಮಾಡ್ಬಿಟ್ರು.
ಸಂಶಯ ಬಂದು ಪ್ರಶ್ನೆ
ಆ ಕಂಪ್ಲೇಂಟ್ ಅವರು ಕೊಟ್ಟಿರೋದು
ಭಾವನಾ,
ಕೇಳಿರ್ಬೋದು, ಅದ್ರಲ್ಲಿ ತಪ್ಪೇನು ರಜಾಕ್ ಅವ್ರೆ?
29ನೇ ತಾರೀಕು.
ರಜಾಕ್,
ಚೆನ್ನೈಯಲ್ಲಿ ನಾವು ನೋಡಿದ್ವಲ್ಲ,
ಇಲ್ಲಿ ಕ್ಲಿಯರ್ ಮಾಡಿ.
ರಜಾಕ್, ನಿಮ್ಮ
ಒಂದು
2018
ಎಲ್ಲ
ಪ್ರಶ್ನೆ, ಒಂದೇ ಒಂದ್ ಪ್ರಶ್ನೆ.
ಅಲ್ಲಿ ಇದೇ ರೀತಿ ನಾಯಿ ಮಾಂಸ ಬಂದಿತ್ತಲ್ಲ
ಇವ್ರು ಕಸಾಯಿ ಅಂತ ಇದ್ದಾರೆ, ಇವ್ರು ಒಂದೇ ಪ್ರಶ್ನೆ ಕೊಡಿ,
ಚೆನ್ನೈಯಲ್ಲಿ
ಒಂದ್ ನಿಮಿಷ ಭವ್ಯ,
ಕುರಿಗೆ
2018 ಅಲ್ಲಿ ನಾಯಿ
ಭವ್ಯ ಒಂದ್ ನಿಮಿಷ,
ಎಷ್ಟು ಬೀಜ ಬರುತ್ತೆ?
ಮಾಂಸ ಬಂದಿತ್ತಲ್ಲ, ಆ
ಭವ್ಯ ಕುರೇಶಿ ಒಂದ್ ಸೆಕೆಂಡ್,
ಒಂದ್ ನಿಮಿಷ,
ಸಂಶಯದ ಮೇರೆ ಕೇಳಿರ್ಬೋದಲ್ವಾ?
ನಾನು ತಪ್ಪು
ಕುರಿಗೆ
ಭವ್ಯ ಒಂದ್ ನಿಮಿಷ, ಕುರೇಶಿ
ಮಾಡಿಲ್ಲ.
ಎಷ್ಟು ಬೀಜ ಬರುತ್ತೆ?
ಕುರೇಶಿ ಕುರೇಶಿ
ಅಲ್ಲಿದೆಲ್ಲ ಕುರಿ, ಅದಕ್ಕೆ ಎಷ್ಟು ಬೀಜ ಬರುತ್ತೆ?
ಬೀಜ ನೀನು ನೋಡಿ ಬಗ್ ನೋಡಲ್ಲ, ಬೀಜ ಎಷ್ಟು ಬರುತ್ತೆ?
ನೋಡಪ್ಪ, ಪಿಂಪ್ಗಳು ನೋಡಿ, ಎಷ್ಟು ಬೀಜ ಇದ್ದಿದ್ದೆ,
ಏ Bhavana, come on, let's not get under the belt, let us not get under the belt.
ಒಂದ್ second, ಒಂದ್ ಸೆಕೆಂಡ್ ನೋಡಿ. no Qureshi, Qureshi ಊಟ
ಅವ್ರಿಗೆ ಮಾತಾಡ್ಲಿಕ್ಕೆ ಬಿಡಲ್ಲ.
ಬೀಜ ಎಷ್ಟು ಬರುತ್ತೆ ಉತ್ತರ ಕೊಡ್ಲ?
ಎಷ್ಟು ಒಂದ್ ಕುರಿಗೆ ಬೀಜ ಬರುತ್ತೆ? ನನ್ಗೆ ಉತ್ತರ ಕೊಡಿ. ಇವ್ರು ಕಸಾಯಿ ಅಲ್ಲ, ಉತ್ತರ ಕೊಡಿ.
ಅದಕ್ಕೆ ಕೈ ಹಾಕ್ಬಿಟ್ಟು ನೋಡಿ, ಉಂಟು ಹೋಗ್ಬಿಡಿ please.
ನೋಡಿ ಮೇಡಮ್, ಹೇಳಿ, ಒಂದೇ ಒಂದ್ ಸವಾಲ್ ಕೊಡೋದು.
ನೀವು ಅಲ್ಲದ ಜಾಬ್ ಅನ್ನ ನೀವು ಮಾಡ್ತಾ ಇದ್ದೀರಾ, ತಗಲಾಕೊಂಡಿದ್ದೀರಾ Razak.
I don't want to get under the belt. ಕುರಿಗೆ ಬೀಜ ಎಷ್ಟು ಬರುತ್ತೆ ಅವ್ನು ನೋಡ್ಕೋಬೇಕು.
ಎಷ್ಟು ಬರುತ್ತೆ, ಏನ್ ಬರುತ್ತೆ ಹೇಳಿ.
ತಗ್ಲಾಕೊಂಡು ಮಾತನ್ನ ತಪ್ಸಕ್ಕೆ ನೂರಾರು ಮಾತುಗಳು ಮಾಡಿದ್ರೆ ಅದು
ಅವನು ಹೋಗ್ಬಿಟ್ಟು ನೋಡ್ಬೇಕು.
ಕಸಾಯಿ ಅಲ್ಲ, ಹೇಳಿ ಒಂದ್
ಪ್ಲೀಸ್
ತಪ್ಪು ತಪ್ಪೇ ಮೇಡಮ್.
ಮಾತು.
ಭಾವನಾ, ಪ್ಲೀಸ್
ತಪ್ಪನ್ನ ಮರೆಯಕ್ಕೆ 100 ದಾರಿಗಳು ಹುಡುಕ್ಲೇಬೇಕು.
ಭಾವನಾ, ನಾನೇನು ತಪ್ಪು ಮಾಡಿಲ್ಲ.
ನಿಜ ಒಪ್ಕೊಳ್ಳಿ, ತಪ್ಪು ಅಂತ ಹೇಳಿ, ನಿಜ ಒಪ್ಕೊಳ್ಳಿ, ಮುಗಿಯುತ್ತೆ ಕತೆ.
ಇದು ನಾಯಿ ಮಾಂಸ ಅಲ್ಲ, ಇದು ಕುರಿ ಮಾಂಸ.
ಐಸಲ್ ಬರುತ್ತೆ. ನೀವು ಅಂಗಡಿಗಳಿಗೆ ಹೋದ್ರೆ ದಯವಿಟ್ಟು ಟಚ್ ಮಾಡಿ ನೋಡಿ.
ಇನ್ಮೇಲಿಂದ ತರಿಸಬೇಡಿ,
ಅಬ್ದುಲ್ ರಜಾಕ್,
ಬಿಸಿ ಬಿಸಿ ಇರೋದನ್ನ ತಗೊಳ್ಳಿ, ಚೆನ್ನಾಗಿರೋದನ್ನ ತಿನ್ನಿ.
ಇನ್ಮೇಲಿಂದ ಜನರಿಗೆ ಒಳ್ಳೆ ಆಹಾರವನ್ನು ತಿನ್ನಿಸ್ರಿ.
ನನಗೆ ಎರಡು ಉತ್ತರ ಕೊಡಿ.
ನಿಮಗೆ ಯಾವುದೇ ಕಾರಣಕ್ಕೂ ಮೋಸ ಮಾಡಕ್ ನಾವು ಕೂತಿಲ್ಲ.
ಅಬ್ದುಲ್ ರಜಾಕ್ ಅವರಿಂದ ನಾನು ನಿರೀಕ್ಷೆ ಮಾಡ್ತಾ ಇರೋ ಎರಡು ಉತ್ತರಗಳು.
ಇದು ಕೇಳಿ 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 ಕೇಳಿ, ದಯವಿಟ್ಟು ಕೇಳಿ.
ಒಂದು, IEC code ತೆಗೆದುಕೊಂಡಿದ್ದೀರಾ?
ನಾನು ಹೋಗ್ಬೇಕು, ಒಂದು ಸ್ವಲ್ಪ ಜಲ್ದಿ ನನಗೆ ಮುಗಿಸ್ ಮಾಡು. ಏನು
ರಫ್ತು ಮಾಡೋದಕ್ಕೆ ನಿಮ್ಮ ಹತ್ರ ಇರೋ ಲೈಸೆನ್ಸ್ ತೋರಿಸಿ. ಒಂದು ತೋರಿಸ್ಬೇಕು.
ಅದು ನಾವು ತೋರಿಸ್ತೀವಿ ರೆಲೆವೆಂಟ್ ಅಥಾರಿಟಿ. ಇವಾಗ ಹೋಗ್ತಾ ಇದ್ದೀನಿ, ಎಲ್ಲ ತೋರಿಸ್ತೀವಿ.
ಇನ್ನೊಂದು, ಈಗ ಲೈಸೆನ್ಸ್ ಮಾಡಿಸ್ಕೊಳ್ಳೋದಲ್ರಿ, ಹಿಂದಿನ ಡೇಟಿನ ತೋರಿಸ್ಬೇಕು ನೀವು.
ಹ್ಞೂ ಹ್ಞೂ
ಇನ್ನೊಂದು ಕೋಲ್ಡ್ ಸ್ಟೋರೇಜ್ನ ವ್ಯವಸ್ಥೆ ಇಲ್ಲದೆ ಹೆಂಗ ನೀವು ರೈಲಿಂದ ಅದನ್ನ ಸಾಗಾಟ ಮಾಡಿದ್ರಿ ವಿತೌಟ್ ಎನಿ ಸೆಕ್ಯೂರಿಟೀಸ್?
ನೋಡಿ, 85,000 ಜನರ ಸಮುದಾಯ ನಮ್ಮದು. ಅಕಸ್ಮಾತ್ ನಮ್ಮಲ್ಲಿ ಕೋಲ್ಡ್ ಸ್ಟೋರೇಜ್ ಇಲ್ಲ ಅಂದರೆ ಬೆಂಗಳೂರು ನಗರಕ್ಕೆ
ಎರಡನೇದು, ಕೊನೆಯದಾಗಿ
85,000 ಜನರಿಗೆ ಮಾತ್ರ ತಿನ್ನಿಸ್ರಿ ಸಾರ್.
ಸರ್ಕಾರನೇ ಒಂದು ಕೋಲ್ಡ್ ಸ್ಟೋರೇಜ್ ಮಾಡಿಕೊಡ್ಲಿ,
ಮೂರನೇದು,
ಯಾರು
ಕರ್ನಾಟಕ ಬೆಂಗಳೂರದಲ್ಲಿರೋ ಜನರಿಗೆಲ್ಲ
ಸರ್ಕಾರ ಒಂದು ಕೋಲ್ಡ್ ಸ್ಟೋರೇಜ್ ಮಾಡಿಕೊಡ್ಲಿ.
ಹೇಳ್ತಾ ಇಲ್ವಲ್ಲ
ಯಾಕೆ
ಇವತ್ತೇ
80,000 ಜನ
ತಿನ್ನಿಸ್ತೀರಾ?
ಸರ್ಕಾರಕ್ಕೆ ಬರಿತೀವಿ,
ಅಂದ್ಬಿಟ್ಟು.
ಬೇರೆ ನಿಮ್ ಸಮಾಜದಲ್ಲಿ ಇರೋ ಜನರಿಗೆ ಮಾತ್ರ ತಿನ್ನಿಸ್ರಿ.
ನಮಗೆ ಒಂದು ಕೋಲ್ಡ್ ಸ್ಟೋರೇಜ್ ಬೇಕು ಅಂತ. ಸರ್ಕಾರ ಒಂದು ಅವಕಾಶ ಮಾಡಿಕೊಡ್ಲಿ, ಉತ್ತಮ ಗುಣಮಟ್ಟವಾದ ಮಾಂಸವನ್ನ ಜನರು ತಿನ್ಲಿ.
ಮತ್ತೆ ಅವಕಾಶ ಮಾಡಿಕೊಡ್ದೆ ರಫ್ತು ಹೆಂಗ್ ಮಾಡಿಸ್ಕೊತಿದ್ದೀರಿ?
ಇದು ಕೋಲ್ಡ್ ಸ್ಟೋರೇಜ್ ಏನು ಕೆಲಸ ಮಾಡುತ್ತೆ, ಅದೇ ಐಸ್ ಮಾಡೋದು ಕೆಲಸ.
That you can't decide, that you can't decide, that you can't decide ರೀ.
Common sense, common sense, that is common sense, basic common sense.
ಅದು ನೀವು ಡಿಸೈಡ್ ಮಾಡೋದಲ್ಲ, ಫುಡ್ ಸೆಕ್ಯೂರಿಟಿ ಆಫೀಸರ್ಸ್. ಆಮೇಲೆ ಆ ಬಾಕ್ಸ್ಗಳು ಅಧಿಕಾರಿಗಳು ಒಪ್ಪಿ ನೀವು ಅದನ್ನ.
Ma'am, please please please, let's wind it up
Okay, sorry sorry sorry, ಒಂದು ಲಾಸ್ಟ್ ಕ್ವಶನ್.
please.
Courier ಅಲ್ಲಿ ಏನಂತ ಹೆಸರು ಮಾಡಿದ್ದೀರಾ ಅದಕ್ಕೆ?
ಹಾಂ,
ಕೊರಿಯರ್ ಅಲ್ಲಿ ಏನಂತ ಬರ್ದಿದ್ದೀರಾ?
Korea,
courier.
Courier parcel
India,
ನಾನು ಕೇಳೋ ಪ್ರಶ್ನೆಗಳು ನಿಮಗೆ ಕೇಳಿಸ್ತಿಲ್ಲ
ಹಾಕ್ತಿರಲ್ಲ,
parcel, parcel,
ಅಂತ ನನಗೆ ಗೊತ್ತು.
ಕೇಳಿಸಲ್ಲ, ನಾಟಕ ಮಾಡ್ತಾರೆ.
courier ಅಂದರೆ ಎಸ್.
ಓಕೆ, ಪಾರ್ಸೆಲ್ ಮೇಲೆ, ಪಾರ್ಸೆಲ್ಗೆ ನೀವು ಬುಕ್ ಮಾಡ್ತೀರಲ್ಲ, ಅದ್ರ ಮೇಲೆ ಏನಂತ ಹೆಸರಿದೆ?
ಹ್ಞೂ ಹ್ಞೂ ನಮ್ಮದು ಬಿಲ್ಟಿ ಇರುತ್ತೆ. ಯಾವ ಅಂಗಡಿ ಏನು ಮಟನ್ ಅಂತಿದೆ, Mutton, S, 100% ಸ್ಟಿಕ್ಕರ್ ಅದು ಮೇಲೆ ಹಾಕ್ತೀವಲ್ಲ ಸ್ಟಿಕ್ಕರು.
ಏನು ಸಾಗಿಸ್ತಿದ್ದೀರಾ ಅಂತಿದೆ? ಏನ್ ಸಾಗಿಸ್ತಿದ್ದೀರಾ? ಮಟನ್ ಅಂತಿದ್ಯಾ? confirm ಆಗಿ ಫಿಶ್ ಅಂತಿದ್ಯಾ, ಮಟನ್ ಅಂತಿದ್ಯಾ? ಹಾ,
ಇವಾಗ ಯಾವುದೋ ಒಂದು ಹೋಟ್ಲಿಗೆ ಹೋಗ್ತೀರಾ, ರಾಮೇಶ್ವರಂ ಹೋಟ್ಲಿಗೆ, ಯಾವುದೋ ಒಂದು ಹೋಟ್ಲಿಗೆ ಝೊಮ್ಯಾಟೊ ಅಂತ ಸ್ಟಿಕ್ಕರ್ ಬರುತ್ತೆ, ಅದು ಝೊಮ್ಯಾಟೊ ಅಂತ ಆಗ್ಬಿಡುತ್ತಾ?
ನೀವೊಂದು ಸರ್ಟಿಫಿಕೇಟ್, ನೀವು ಡೆಲಿವರಿಗೆ ಸರ್ಟಿಫಿಕೇಟ್ ಇರುತ್ತಲ್ಲ ನಿಮ್ಮ ಹತ್ರ, ಒಂದೊಂದು ಸ್ಲಿಪ್ ಇರುತ್ತಲ್ವಾ, ಅದನ್ನೊಂಚೂರು ಕಳಿಸ್ಕೊಡಿ ನನಗೆ.
ಯಾವುದು? Yes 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 yes, ಕಳಿಸ್ತೀನಿ, ವಾಟ್ಸಪ್ ಮಾಡ್ತೀನಿ.
ಅದರಲ್ಲಿ ನೀವು ಇವಾಗ ಇಲ್ಲಿಂದ ಹೊರಡಬೇಕು ಅಂತಿದ್ದೀರಾ, ಕರೆಕ್ಟಾಗಿ ಹೇಳ್ಬಿಟ್ಟು ಹೊರಡ್ಬೇಕು. ಮಟನ್ ಅಂತಿದೆ ಅದ್ರ ಮೇಲೆ, ಮಟನ್ ಅಂತಿದೆ ಅದ್ರ ಮೇಲೆ.
ಯಾವುದು? 100% ಮಟನ್ ಅಂತಲೇ ಇದೆ, ಶೀಪ್ ಆರ್ ಗೋಟ್ ಮೀಟ್ ಅಂತ ಇದೆ. ನಾವು ಎಲ್ಲ ಅಧಿಕಾರಿಗಳಿಗೆ ಹೋಗ್ಬಿಟ್ಟು ಉತ್ತರ ಕೊಡಬೇಕಾಗಿದೆ, ಕೊಡ್ತೀವಿ.
ವೀಕ್ಷಕರೇ, ಅಬ್ದುಲ್ ರಜಾಕ್ ಇಲ್ಲಿವರೆಗೆ ನಾನು ಕೇಳಿದ ಪ್ರಶ್ನೆಗಳಲ್ಲಿ 80% ಉತ್ತರ ಕೊಟ್ಟಿಲ್ಲ.
Thank you for giving 80 marks.
80% ಉತ್ತರ ಕೊಟ್ಟಿಲ್ರಿ ನೀವು.
20 ಮಾರ್ಕ್ಸಾ? 35 ಕೊಟ್ಟಿದ್ರೆ ಪಾಸ್ ಆಗಿಬಿಟ್ಟಿರೋನು.
ನೀವು ಪಾಸು ಆಗಿಲ್ರಿ.
20
ನೋ, ನೀವು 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 ಫಸ್ಟ್ ಆಫ್ ಆಲ್ ನಿಮ್ಮ ಹತ್ರ ಲೈಸೆನ್ಸ್ ಇದೆ ಅನ್ನೋದ್ರ ಬಗ್ಗೆನೇ ನೀವೇನು ಹೇಳ್ತಿಲ್ಲ.
ಇಲ್ಲ, ನೀವು 35 ಕೊಟ್ಬಿಟ್ರೆ ಪಾಸ್ ಆಗಿಬಿಟ್ಟು ಎದೊಳ್ಬಿಟ್ಟು ಹೋಗ್ಬಿಡ್ತೀನಿ. ಫಸ್ಟ್ ಆ್ಯಂಡ್ the foremost ಏನು ಅಂತಂದರೆ, ಇದು ನಾಯಿ ಮಾಂಸ ಅಂತ ಇವ್ರ ವಾದ ಇತ್ತು. ಇವಾಗ ಇವ್ರ ವಾದ ಅದು ಮುಗಿದೋಯ್ತು. ಇವಾಗ ಬೆಳಿಗ್ಗೆ ಬೆಳಿಗ್ಗೆ ಏನು ಅಂತ ಹೇಳಿದ್ರೆ, ಇದು
ಇನ್ನ ಅದು
ಮುಗುದಿಲ್ರಿ
ಏನಕ್ಕೆ ಮೀಸಾದಿಗಳು ಮಧ್ಯ ಬಂದ್ಬಿಡ್ತು?
ಮುಗಿಯಕ್ಕೆ ರಿಪೋರ್ಟ್ ಬರ್ಲಿಲ್ಲ.
ರಜಾಕ್,
ಇವತ್ತು
ರಿಪೋರ್ಟ್ಗಳು
15 ದಿನ ಕಾಯ್ರಿ,
ಬಂದ್ಬಿಡ್ತು.
ಬಂದಾದ್ಮೇಲೆ ಅದು ಯಾವ ಮಾಂಸ ಅಂತ ಕ್ಲಿಯರ್ ಆಗುತ್ತೆ.
15 ಡೇಸ್ ಕಾಯ್ಬೇಕು ಅದಕ್ಕೆ ರಜಾಕ್, 15 ಡೇಸ್.
ದಯವಿಟ್ಟು ರಿಪೋರ್ಟ್ ಬರೋವರೆಗೂ ತಡ್ಕೊಳ್ಳಿ.
ನೀವು ಸರ್ಟಿಫಿಕೇಟ್ ತಗೋಬನ್ನಿ ಅದ್ರ ಬಗ್ಗೆ.
ರಿಪೋರ್ಟ್
ಒಂದು
ಏಳು ತಲೆಗಳು ಇದೇ ಬಿಸ್ನೆಸ್ ಮಾಡ್ಕೊಂಡು ಬಂದು
ಬಂದಾದ್ಮೇಲೆ ಕ್ಲಿಯರ್ ಆಗುತ್ತೆ ಯಾವ ಮಾಂಸ ಅಂತ
ಹಾ
ಇವತ್ತು ಅದು ನಾಯಿ
ಗೊತ್ತಾಗುತ್ತೆ.
ನೀವು ಯಾವ ತಲೆಯಿಂದ ಬಿಸ್ನೆಸ್ ಮಾಡ್ತಾ
ಮಾಂಸನ ಕುರಿ ಮಾಂಸನ ಗೊತ್ತಾಗಿಲ್ಲ.
ನಿಮ್ಗೆ ಅದು ಅದಕ್ಕೆ ನಾವು ಅಲ್ಲಿ ಸ್ಟ್ರೈಕ್ ಮಾಡಿದ್ದು.
ಇದ್ದೀರಾ?
ಕಂಪ್ಲೇಂಟ್ ಯಾಕಪ್ಪ?
ನಿಮಗೆ ಸಮಾಧಾನಕ್ಕೆ ರಿಪೋರ್ಟ್ ಅಂತ ಕಾಯ್ತಾ ಇರೋದು, ನಮ್ಮ ಸಮಾಧಾನಕ್ಕಲ್ಲ, ನಿಮ್ ಸಮಾಧಾನಕ್ಕೆ ರಿಪೋರ್ಟ್ ಅಂತ ಕಾಯ್ತಿರೋದು.
ಹಾ
ಯಾಕೆ ಅಂತ ಹೇಳಿದ್ರೆ ನೀವು ಮಾತೆತ್ತಿದ್ರೆ ಹೇಳ್ತೀರಾ ಅಧಿಕಾರಿ ಬನ್ನಿ, ಅಧಿಕಾರಿ ಬನ್ನಿ, ಅಧಿಕಾರಿಗೆ ಬದಲು ಕೊಡ್ತೀನಿ, ಅಧಿಕಾರಿಗೆ ಉತ್ತರ ಕೊಡ್ತೀನಿ, ನೀವ್ ಯಾರು ಕೇಳಕ್ಕೆ, ನೀವ್ ಯಾರು
Bhavana please, I have to leave. Bhavana, Bhavana, Bhavana,
ಯಾಕೆ
ಕೇಳಕ್ಕೆ
ಬಿಸ್ನೆಸ್ ಮ್ಯಾನ್ ಬಿಸ್ನೆಸ್ ಮ್ಯಾನ್
ಅಧಿಕಾರಿಗಳು ಬಂದ್ರೆ?
ಅಂತ
ಅಂತಿಲ್ಲ, ಯಾವ
Bhavana,
ಹೇಳ್ತಾರೆ.
ಬಿಸ್ನೆಸ್ ಮ್ಯಾನ್? ಮಟನ್ ಬಿಸ್ನೆಸ್ ಮ್ಯಾನ್ ಯಾರು ಇವರು?
ಇವರು ಹೇಳೋದು
Bhavana,
ಯಾವ ಬಿಸ್ನೆಸ್ ಮ್ಯಾನ್ ಇದು?
ಮಾತು ಎತ್ತಿದ್ರೆ ಇವ್ರು ಏನ್ ಹೇಳ್ತಾರೆ, ನೀವ್ ಯಾರು ಉತ್ತರ, ನೀವ್ ಯಾರು ಪ್ರಶ್ನೆ ಕೇಳಕ್ಕೆ ಅಂತ ಹೇಳ್ತಾರಲ್ಲ.
ಪ್ರಶ್ನೆ.
ಆ ಒಂದೇ ಒಂದು ಉದ್ದೇಶದಿಂದ ನಾವು ಕಾಯ್ತಿರೋದು. FSSI ಕಡೆಯಿಂದ ನಿಮಗೆ ಲೈಸೆನ್ಸ್ ಇದು ರಿಪೋರ್ಟ್ ಬರಲಿ, ಅದು ಯಾವ ಮಾಂಸ ಯಾವಾಗ ಕಟ್ ಮಾಡಿರೋದು, fit for consumption or not, ಏನೈತಿ ಏನಿಲ್ಲ, ಅದು ಎಲ್ಲ ಬಂದ್ಬಿಡುತ್ತೆ. ಅದಾದ್ಮೇಲೆ ನೀವೇ ಹೇಳ್ತೀರಾ ತಪ್ಪೋ ಸರಿನೋ ಅಂತ. ನೀವು ಒಪ್ಕೊಳ್ಳಿ, ನಾವು ನಮ್ಮ ಕಡೆಯಿಂದ ತಪ್ಪು ಮಾಡಿದ್ರೆ ನಾವು ಒಪ್ಕೋತೀವಿ, ನಿಮ್ಮ ಕಡೆಯಿಂದ ತಪ್ಪು ಮಾಡಿದ್ರೆ ನೀವು ಇದೇ ಚಾನಲ್ ಮೂಲಕದಿಂದ ಎಲ್ಲರೂ ಮುಂದೆ ತಪ್ಪಾಯ್ತು ಅಂತ ಒಪ್ಕೊಳ್ಳಿ.
ಭಾವನಾ, ಭಾವನಾ, ಭಾವನಾ,
ಇಲ್ಲ ಅಂದ್ರೆ ನಾವು ತಪ್ಪು ಮಾಡಿದ್ರೆ ನಮಗ್ ಕರೀರಿ, ನಾವು ತಪ್ಪು ಮಾಡಿದೀವಿ ಅಂತ ಒಪ್ಕೊಬಿಡ್ತೀವಿ.
ಕೈಯಲ್ಲಿ 3 ಕಂಪ್ಲೇಂಟ್ ಇದೆ ಕೈಯಲ್ಲಿ ನಿಮ್ಮ.